ಇವಾಗ ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕೊಳ್ಳೋಣ. ಸಾಸಿವೆ ಜೀರಿಗೆ ಚಟಪಟ ಅಂದಂಗೆನೆ ಹಸಿ ಆಲೂಗಡ್ಡೆನ, ಒಂದು ಆಲೂಗಡ್ಡೆನ ಈ ಥರ ಸಣ್ಣದಾಗಿ ಹೆಚ್ಕೊಂಡು ಹಾಕೊಳ್ಳೋಣ.
ಓಕೆ.
ಇವತ್ತೇ ನಾವು ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅನ್ಬೋದು, ಲಂಚ್ ಅನ್ಬೋದು, ಡಿನ್ನರ್ ಅನ್ಬೋದು. ಮಕ್ಕಳ ಲಂಚ್ ಬಾಕ್ಸಿಗೆ ಹೆಲ್ದಿ ರೆಸಿಪಿ ಅಂತ ಕೇಳಿದ್ದಾರೆ. ನಮ್ಮ ವಾಟ್ಸಪ್ ಗ್ರೂಪಲ್ಲಿನೂ ಸುಮಾರು ಜನ ಕೇಳಿದ್ರಲ್ಲ ಆಶಾ.
ಹೌದು, ತುಂಬ ಜನ
ಸೊ ಆ ಸೀರೀಸನ್ನು ಇವಾಗ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತೇ ನಾವು ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ಗೆ HEALThy BREAKFAST ಅನ್ಬೋದು, ಹೆಲ್ದಿ ಲಂಚ್ ಅನ್ಬೋದು, healthy dinner ಕೂಡ ಅನ್ಬೋದು.
ಡಯಟ್ ಮಾಡೋರು ಕೂಡ ತಿನ್ಬೋದು ಪ್ರತಿಭಾ.
ಹೌದು, ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೊಳ್ಳುವಂಥ ರೆಸಿಪಿ, ದಿಢೀರಂತ ಆಗುವಂಥ ರೆಸಿಪಿ. ಸೊ ಇವಾಗ ನಾವು ಈ ಸೀರೀಸಲ್ಲಿ ಬರೀ ಐದರಿಂದ ಹತ್ತು ನಿಮಿಷದಲ್ಲಿ ಆಗುವಂಥ ಒಂದು ರೆಸಿಪಿಗಳನ್ನ ನೋಡೋಣ ಅಂತೆ. ಸೊ ಇಲ್ಲಿ ನೋಡಿ, ಇವಾಗ ಆಲೂಗಡ್ಡೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ.
ಓಕೆ.
ಬರೀ ಹಸಿ ಆಗುವ ವಾಸನೆ ಹೋದರೆ ಸಾಕು, ತುಂಬ ಜಾಸ್ತಿ ಹುರಿಬೇಕಂತೇನಿಲ್ಲ ಇವಾಗ.
ಹಾಂ ಹಾಂ ಕ್ರಿಸ್ಪಿ ಆಗ್ಬೇಕಂತೇನಿಲ್ಲ ಅಲ್ಲ?
ಇಲ್ಲ, ಆ ಥರ ಏನಿಲ್ಲ ಆಶಾ.
ಓಕೆ.
ಇವಾಗ ಇದಕ್ಕೇನೆ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಈರುಳ್ಳಿನ ಹಾಕೊಳ್ಳೋಣ.
ಓಕೆ.
ಇದನ್ನು ಕೂಡ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಈರುಳ್ಳಿದ್ನು ಕೂಡ ಹಸಿ ವಾಸನೆ ಹೋಗ್ಬೇಕಷ್ಟೇನೆ.
ಓಕೆ.
ಮಾಡೋದು ತುಂಬ ಸುಲಭ ಇದೆ. ಸೊ Wishful Aduge Maneಯಲ್ಲಿ ನಿಮಗೆ ಯಾವ ರೆಸಿಪಿಗಳು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಇಷ್ಟ ಆಗಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈರುಳ್ಳಿದು ಹಸಿ ವಾಸನೆ ಹೋದ ನಂತರ ಇವಾಗ ಇದ್ರ ಒಳಗಡೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಒಂದು ಟೊಮೆಟೊನ ಹಾಕೊಳ್ಳೋಣ.
ಓಕೆ.
ಟೊಮೆಟೊ ಹಾಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ವಿಟಮಿನ್ ಸಿ ಇರೋದ್ರಿಂದ ಕೂಡ ತುಂಬಾ ಒಳ್ಳೆಯದು.
ಹೌದು.
ಸೊ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಒಂದು ನಿಮಿಷ ಕೈ ಆಡಿಸ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು ಅಥವಾ Wishful Aduge Maneದು ಮಸಾಲೆಗಳು, ಸ್ನ್ಯಾಕ್ಸ್ಗಳು ಏನಾದರೂ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ, ಅಲ್ಲಿ ವಾಟ್ಸಪ್ ಮೆಸೇಜ್ ಮಾಡಿ, ನೀವು ವಾಟ್ಸಪ್ ಮಾಡಿ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಇವಾಗ ನೋಡಿ, ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ನೋಡಿ, ಇವಾಗ ಎಲ್ಲ ಥರ ಕಾಳನ್ನು ಮೊಳಕೆ ಮಾಡ್ಕೊಂಡಿರೋದು. ಹುರುಳಿ ಇದೆ, ಹೆಸರು ಕಾಳಿದೆ, ಕಡಲೆ ಇದೆ, ಆಮೇಲೆ ಬೀನ್ಸ್ ಇದೆ. ಇಲ್ಲಿ ನೋಡಿ, ಎಲ್ಲ ಥರ ಕಾಳನ್ನು ಈ ಥರ ಸ್ಪ್ರೌಟ್ಸ್ ಮಾಡ್ಕೊಂಡಿರೋದು.
ಓಕೆ, ಒಂದು ರಾತ್ರಿ ನೆನೆಸಿ ಬೆಳಗ್ಗೆ ಮೊಳಕೆ ಕಟ್ಕೋಬೋದಾ?
ಹೌದು, ಅಷ್ಟು ಸಾಕು.
ಓಕೆ.
ಸ್ವಲ್ಪ ಸ್ಪ್ರೌಟ್ಸ್ ಬಂದಿದ್ರು ಸಾಕು ಅಷ್ಟೇ.
ಓಕೆ.
ನಿಮ್ಗೆ ಜಾಸ್ತಿ ಸ್ಪ್ರೌಟ್ಸ್ ಬೇಕಂದ್ರೆ ಇವಾಗ ಥಂಡಿ ಜಾಸ್ತಿ ಇದ್ರೆ ಬೇಗ ಬರಂಗಿಲ್ಲ, ಹಾಗಾಗಿ ಒಂದಿನ ಎಕ್ಸ್ಟ್ರಾ ಇಡಬೇಕಾಗತ್ತೆ.
ಹಾಂ ಹಾಂ.
ಸೊ ನೋಡಿ, ನಾನು ಎಲ್ಲದನ್ನು ಒಂದೇ ಒಂದೇ ಹಿಡಿ ಹಾಕೊಂಡಿದ್ದೀನಿ.
ಓಕೆ.
ಮಿಕ್ಸ್ ಕಾಳು ಸ್ಪ್ರೌಟ್ಸನ್ನು ಈ ಥರ ಮಾಡ್ಕೋಬೇಕು. ಇದು ತುಂಬಾ ಹೈ ಪ್ರೋಟೀನು, ತುಂಬಾ ಒಳ್ಳೆಯದು.
ಓಕೆ.
ವಿಟಮಿನ್ ಡೆಫಿಷಿಯನ್ಸಿ ಇದ್ದವರಿಗಂತೂ ತುಂಬಾ ಸಖತ್ತಾಗಿರುತ್ತೆ. ವೆಯ್ಟ್ ಲಾಸ್ ಮಾಡೋರಿಗಂತೂ ಹೇಳಿ ಮಾಡಿಸಿರುವಂಥ ಒಂದು ರೆಸಿಪಿ ಅಂತ ಕೂಡ ಅನ್ಬೋದು.
Okay.
ಇವನ್ ಶುಗರ್ ಬಿ ಪಿ ಇದ್ದೋರು ಕೂಡ ಈ ರೆಸಿಪಿನ ಆರಾಮಾಗಿ ಮಾಡಿಕೊಂಡು ತಿನ್ಕೋಬೋದು.
ಹ್ಞೂ ಹ್ಞೂ.
ನೋಡಿ, ಇವಾಗ ಇದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಆಡಿಸ್ಕೊಳ್ಳೋಣ.
ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಇದೇನು ಜಾಸ್ತಿ ಹೊತ್ತು ಹುರ್ಕೋಬೇಕಂತೇನಿಲ್ಲ, ಬರೀ ಒಂದು ನಿಮಿಷ ಹಸಿ ವಾಸನೆ ಹೋದರೆ ಸಾಕು.
ಓಕೆ.
ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ, ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ ಇಲ್ಲಿ ಹಾಕೊಳ್ಳೋಣ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ, ಅಥೆಂಟಿಕ್ ಮತ್ತು ಪ್ಯೂರ್ ಆರ್ಗ್ಯಾನಿಕ್ ಇದೆ. ಯಾರಿಗಾದ್ರೆ ಬೇಕಂದರೆ ಅದೇ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ, ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ. ಅದ್ರ ಜೊತೆ Guntur Byadgi mix red chilli powder ಇದೆ. ಇದು ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಹಾಕೊಂಡಿರೋದು. ಸೊ ಮಕ್ಕಳು ಲಂಚ್ ಬಾಕ್ಸಿಗೆ ಮಾಡ್ತಾ ಇದ್ದರೆ ಜಾಸ್ತಿ ಮಸಾಲೆ ಎಲ್ಲ ಹಾಕೋದು ಬೇಡ. ಈ ಎರಡು ಮಸಾಲೆ ಇವಾಗ ಹಾಕೊಳ್ಳೋಣ, ಇಷ್ಟೇ ಸಾಕಾಗುತ್ತೆ.
ಓಕೆ.
ತುಂಬ ಸಖತ್ತಾಗಿ ಫ್ಲೇವರ್ ಬರುತ್ತೆ. ಅಡಿಷ್ನಲ್ ಆಗಿ ನಿಮ್ಗೆ ಯಾವುದೇ ಗರಂ ಮಸಾಲ ಆಗಲಿ, ಧನಿಯಾ ಪೌಡರ್ ಆಗಲಿ, ಅಥವಾ ಜೀರಿಗೆ ಮ ಪುಡಿ ಆಗಲಿ ಅದೆಲ್ಲ ಹಾಕೋ ಅವಶ್ಯಕತೆಯೇ ಇಲ್ಲ. ಸಿಂಪಲ್ ಆಗಿರುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ.
ಕಲರ್ ನೋಡು ಪ್ರತಿಭಾ, ಎಷ್ಟು ಸಕ್ಕತ್ತಾಗಿ ಕಾಣಿಸ್ತದೆ.
ತುಂಬ ಚೆನ್ನಾಗಿ ಕಲರ್ ಬಂದಿದೆ ಆಶಾ.
ಹೌದು.
ಇಲ್ಲಿ ನೋಡಿ, ಇವಾಗ ಎರಡು ಬಟ್ಲಷ್ಟು ನೀರು ಹಾಕ್ತೀನಿ.
ಓಕೆ.
ನೀವು ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕೋಬೋದು. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಒಂದು ಸರ್ತಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಇದೇ ಟೈಮಲ್ಲಿ ನೀವು ಉಪ್ಪು ಹುಳಿ ಏನಾದರೆ ಬೇಕಂದರೆ ಹಾಕೋಬೋದು. ಕೆಂಪು ಖಾರ ತಿನ್ನಲ್ಲ ಅನ್ನೋರು ಹಸಿಮೆಣಸಿನ್ಕಾಯ್ದು ಪೇಸ್ಟನ್ನು ಹಾಕಿ ಕೂಡ ಈ ರೆಸಿಪಿನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕುಕ್ಕರದ್ದು ಕ್ಯಾಪನ್ನು ಹಾಕೋಣ. ಇವಾಗ ವಿಸಲನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಎರಡರಿಂದ ಮೂರು ವಿಸಲ್ ತಗೊಂಡು ಬರೋಣ.
ಓಕೆ.
ನೋಡಿ, ಒಂದು ನಾಲ್ಕರಿಂದ ಐದು ವಿಸಲನ್ನು ತಗೊಂಡಿರೋದು ಮೀಡಿಯಮ್ ಫ್ಲೇಮಲ್ಲಿ. ಇವಾಗ ನೋಡಿ, ತುಂಬ ಪರ್ಫೆಕ್ಟಾಗಿ ಬೆಂದಿದೆ.
ಕಾಳುಗಳು ಬೆಂದಿಲ್ಲ ಅಂದ್ರೆ ಪ್ರತಿಭಾ, ಇನ್ನೊಂದೆರಡು ವಿಸಲ್ ಎಕ್ಸ್ಟ್ರಾ ಹಾಕ್ಸ್ಕೋಬೋದಲ್ಲ?
ಹಾಂ, ಹೌದೌದು, ತೆಗೆದ್ಬಿಟ್ಟು ನೋಡಿ, ಅಕಸ್ಮಾತ್ ಬೆಂದಿಲ್ಲ ಅಂದರೆ ಇನ್ನೊಂದು ಎರಡು ಮೂರು ವಿಸಲ್ ಜಾಸ್ತಿ ಹಾಕ್ಕೊಳ್ಳಿ.
ಓಕೆ. ಹ್ಞೂ. ಓಕೆ.
ಯಾಕಂದರೆ ಹಸಿ ಹಸಿ ಇದ್ದರೆ ಮತ್ತು ಮಕ್ಕಳಿಗೆ ಡೈಜೆಸ್ಟ್ ಆಗೋಕ್ಕೆ ಸಮಸ್ಯೆ ಆಗುತ್ತೆ, ವಯಸ್ಸಾದವ್ರಿಗೂ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ.
ದೊಡ್ಡವ್ರು ಹೆಂಗೋ ಅರ್ಗಿಸ್ಕೋಬೋದು.
ಹೌದು.
ಸೊ ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೆಲ್ಲ ಕಟ್ತೀನಿ ಅಂದರೆ ಒಂದು ಸ್ವಲ್ಪ ಈ ಥರ ಸ್ಪ್ರೌಟ್ಸು ಹೈ ಪ್ರೋಟೀನ್ ಇರೋದ್ರಿಂದ ಚೆನ್ನಾಗಿ ಇದನ್ನು ನಾವು ಬೇಯಿಸ್ಕೋಬೇಕು. ಸೊ ಇಲ್ಲಿ ನೋಡಿ, ನಮ್ಮದು ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಹಾಕಿದರೆ ಮಾತ್ರ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ.
ಓಕೆ.
ಸೊ ನೋಡಿ, ಅಷ್ಟು ನೀರು ಹಾಕಿದ್ವಿಲ್ಲ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಆಗಿದೆ. ನೀವು ಇನ್ನೂ ನಮಗೆ ತಿಳು ಥರ ಬೇಕು ಅಂದರೆ ನೀವು ನೀರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು.
ಹ್ಞೂ. ಓಕೆ.
ಸೊ ನೋಡಿ, ಇದು ಪರ್ಫೆಕ್ಟಾಗಿ ಆಗಿದೆ. ಇದು ಚಪಾತಿಗೆ, ಅನ್ನಕ್ಕೆ, ಪರಾಟ ಜೊತೆ, ನಾವು ಪ್ಲೇನ್ ಪರಾಟ ಎಲ್ಲ ಮಾಡ್ತೀವಲ್ಲ, ಅದಕ್ಕೂ ತುಂಬ ಚೆನ್ನಾಗಿರುತ್ತೆ.
ಹೌದು. ಪ್ಲೇನ್ ಅಕ್ಕಿ ರೊಟ್ಟಿಗೂ ಚೆನ್ನಾಗಿರುತ್ತೆ ಪ್ರತಿಭಾ.
ಹೌದು ಆಶಾ, ನೋಡಿ ಸೊ ನಮ್ಮದಿದು ಹೈ ಪ್ರೋಟೀನ್ ರೆಸಿಪಿ ರೆಡಿಯಾಗಿದೆ. ಸೊ ಇದನ್ನು ಮಕ್ಕಳ ಲಂಚ್ ಬಾಕ್ಸಿಗಾಗಿರ್ಬೋದು, ಬ್ರೇಕ್ಫಾಸ್ಟಿಗಾಗಿರ್ಬೋದು, ಡಿನ್ನರ್ಗಾಗಿರ್ಬೋದು, ಎನಿ ಟೈಮ್ ಮಾಡ್ಕೊಂಡು ತಿನ್ನೋ ಅಂಥ ರೆಸಿಪಿ, ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ ವಿಶ್ಫುಲ್ ಅಡುಗೆ ಮನೆಯಲ್ಲಿ.
Thank you.
Thank you.